ಸಮನ್ವಯ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮೊದಲನೆಯದಾಗಿ ನಗರಸಭಾ ಚುನಾವಣೆ ನಮ್ಮ ಹತ್ರ ಇರುತ್ತೆ. ಮತ ಹದಿನೈದು ದಿವಸ ಮುಂಚೆನೇ ಗಮನಿಸ್ತೀವಿ ನಾವು, ಎಲ್ಲಿದೆ ಮತ, ಎಲ್ಲಿ ಬೆಂಗಳೂರಲ್ಲಿದ್ದಾರಾ, ಕೋಲಾರಲ್ಲಿದ್ದಾರಾ, ಇಲ್ಲ ನಮ್ಮ ವಾರ್ಡಲ್ಲಿ ಇದ್ದಾರಾ, ಪಕ್ಕದ ವಾರ್ಡಲ್ಲಿ ಇದ್ದಾರಾ ಅಂತ. ಆದರೆ ಈ ಚುನಾವಣೆ ನಾನು ಬೆಳಗ್ಗೆ ನೋಡಿದೆ ವೋಟ್ ಲಿಸ್ಟ್, ಯಾವ ಭಾಗದಲ್ಲಿ ಯಾರ ಮತ ಇದೆ ಅಂತ ಯಾವ ಭಾಗ ಅಂತನೂ ಗೊತ್ತಾಗ್ತಾ ಇಲ್ಲ. ತುಂಬಾ ವಿಚಿತ್ರವಾಗಿದೆ. ಅದಕ್ಕೆ ನಾನೊಂದು ತಮ್ಮಲ್ಲಿ ಒಂದು ಸಲಹೆ ಮಾಡೋದೇನೆಂದ್ರೆ, ಮೊದಲನೇದಾಗಿ ತಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಹುಡುಕೊಳ್ಳಿ. ಆ ವೋಟ್ ಲಿಸ್ಟ್ ತಗೊಂಡೋದಾಗ ಅಂಗನವಾಡಿ ಕಾರ್ಯಕರ್ತರು ಹೇಳ್ತಾರೆ ಇದು ಯಾರು ಮತ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅಂಗನವಾಡಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿರುತ್ತೆ ಮತ. ತಗೊಂಡಾಗ ನಮ್ಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ, ಇದು ಯಾವ ಮತ, ಯಾವ ಇವಾಗ ನನ್ನ ಅಂಗನವಾಡಿ ನಮ್ಮ ಅಂಗನವಾಡಿ ಒಂದು ತಗೊಂಡೋಗಿ ಕುಸಾಲ್ಗುಂಟೆಗೆ ಹಾಕಿದ್ದಾರೆ, ಒಬ್ಬರನ್ನ ಹೊಸ ಐಡಿ ಕಾಲೋನಿಗೆ ಹಾಕಿದ್ದಾರೆ. ಅವ್ರಿಗೆ ನಮ್ಮ ವಾರ್ಡ್ ಇದೇ ಇಲ್ಲ. ಅವಾಗ ನಾವು ತಗೊಂಡಾಗ ಅವ್ರ ಸಲಹೆಗಳು ನಮ್ಗೆ ತುಂಬಾ ಮುಖ್ಯ ಈ ಎಲೆಕ್ಷನ್ ಅಲ್ಲಿ. ಯಾಕಂದ್ರೆ ಗೊತ್ತಾಗೋದಿಲ್ಲ ಪಕ್ಕದ ಮನೆ. ಇವಾಗ ನಗರದಲ್ಲಿ ಏನಾಗಿದೆ ಅಂದ್ರೆ, ನನ್ನ ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಕೂಡ ನಮ್ಗೆ ಗೊತ್ತಿರಲ್ಲ ಹೊಸ ಇದ್ರಲ್ಲಿ. ಈ ಹಳೆ ವಾರ್ಡ್ಗಳಾದ್ರೆ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತರನ್ನ ಗಮನಿಸಿ. ಮತ್ತೆ ಎರಡನೇದಾಗಿ, ನೀವು ಯಾವತ್ತು ಇವತ್ತು ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತಾ ಇದ್ದೀರಾ, ನಿಮ್ಮ ವಾರ್ಡಲ್ಲಿ ಹೆಚ್ಚು ಮಹಿಳೆಯರನ್ನೇ ನಾವು ಕ್ಯಾನ್ವಾಸ್ ಮಾಡೋದಕ್ಕೆ ಒಂದು ಸಲಹೆಯನ್ನು ಕೊಡಿ ದಯವಿಟ್ಟು. ಏನ್ ಸರ್, ಮಹಿಳೆಯರನ್ನ ಪ್ರಮುಖವಾಗಿ ಈ ಪಾಂಪ್ಲೆಟ್ ಕೊಡುವಾಗ, ಚುನಾವಣೆ ಇದಾಗೋದಾಗ ಹೆಚ್ಚು ಮಹಿಳೆಯರೇ ಇರ್ಬೇಕು ನಮ್ಗೆ. ಅದರಿಂದ ಏನಾಗ್ತದೆ ಅಂದ್ರೆ, ಮಹಿಳೆಯರು ಮಹಿಳೆಯರು ಹೋದಾಗ ಅದು ಒಂದು ನಮ್ಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಎರಡನೇದು, ಇವತ್ತು ನಮ್ಮನ್ನ ನನ್ನ ನನ್ನ ಸಹ ಸೇರಿ ದೊಡ್ಡ ಸೋಂಬೇರಿಗಳು ಮಾಡ್ಬಿಟ್ಟಿದೆ ಈ ಚಾನಲ್ಗಳು. ಅಬ್ಕಿ ಸೌ ಅಬ್ಕಿ ಬಾರ್ ಚಾರ್ ಸೌ ಪಾರ್. ನಾನು ಏನು ಎಲ್ಲ ಯಾರ ಹತ್ರ ಕೇಳು, ನಾನು వచ్చేస్తుందంట. ನಾನು ಮನೆಯಲ್ಲೇ ಇರ್ತೀನಿ, ಕ್ಯಾನ್ವಾಸ್ಗೆ ಹೋಗಲ್ಲ, వచ్చేస్తుంది, ನಾನು వచ్చేస్తాను, ಮೋದಿ ಗೆಲ್ಸ್ಬೋತಾడు, ಇದೇ ಪ್ರಚಾರ. ನಾವಂತೂ ಕ್ಯಾನ್ವಾಸ್ಗೆ ಹೋಗ್ತಾ ಇಲ್ಲ. ಇದೊಂದು ದೊಡ್ಡ ಸೋಂಬೇರಿತನ ಆಗ್ಬಿಟ್ಟಿದೆ. ಚಾನಲ್ಗಳು ನಮ್ಮನ್ನ ಹೆಚ್ಚು ಸೋಂಬೇರಿತನ ಮಾಡಿ ಇವತ್ತು ಮನೆಗಳಲ್ಲಿ ಕೂರಿಸಿದೆ. ದಯವಿಟ್ಟು ಹೇಳ್ತೀನಿ, ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡೋಣ, ಪಕ್ಕದ ಮನೆಯವ್ರಿಗೆ ಹೇಳ್ಕೊಂಡು ವಾರ್ಡ್ಗಳಿಗೆ ಎಂಟ್ರಿ ಆಗೋಣ ಅನ್ನೋ ಒಂದು ವಿಷಯ ತಮ್ಮಲ್ಲಿ ವಿಚಾರಿಸ್ತಾ ಇದ್ದೀನಿ. ಮತ್ತೆ ಇದೇ ರೀತಿಯಾಗಿ ಇವತ್ತು ನಮ್ಗೆ ಇನ್ನು ಕೇವಲ ಒಂದು ಎಂಟು ದಿವಸ ಕೂಡ ಸಿಗೋದಿಲ್ಲ. ಆ ಎಂಟು ದಿವಸದಲ್ಲಿ ದಯವಿಟ್ಟು ಫಸ್ಟ್ ನಮ್ಮನೆ ಹೆಣ್ಮಕ್ಳನ್ನ ನಾವು ಗ್ಯಾರಂಟಿಗಳಿಗೆ ಅಳವಡಿಸೋದು ಫಸ್ಟ್ ತೆಗಿಯೋಣ. ಯಾಕಂದ್ರೆ